ಕುಂಭರಾಶಿ ಸೆಪ್ಟೆಂಬರ್ ತಿಂಗಳ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು. ಜೀವನದಲ್ಲಿ ಬೆಳಕು ಶುರುವಾಗಲಿದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕಪ್ಪ ಅಂತ ಹೇಳಿದ್ರೆ ವಿಡಿಯೋಗೊಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನಮ್ಮ ಆಸ್ಟ್ರಾಲಜಿ ಕನ್ನಡ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ ಗೆಳೆಯರೇ. ವಿಶೇಷವಾಗಿ ಈ ಒಂದು ತಿಂಗಳಿನಲ್ಲಿ ನೀವು ವೆಂಕಟೇಶ್ವರ ಸ್ವಾಮಿಯನ್ನ ಆರಾಧನೆಯನ್ನ ಮಾಡಿದರೆ ನಿಮಗೆಲ್ಲ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಕಾಮೆಂಟ್ ಬಾಕ್ಸ್ನಲ್ಲಿ ಗೋವಿಂದ ಗೋವಿಂದ ಎಂದು ಹತ್ತು ಬಾರಿ ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ನಿಮಗೆ ಅದೃಷ್ಟ ಫಲ ಬರುತ್ತೆ. ಈ ಒಂದು ತಿಂಗಳಿನಲ್ಲಿ ನಿಮ್ಮ ಗುಣಲಕ್ಷಣ ಹೇಗಿದೆ ಅನ್ನೋದನ್ನ ನೋಡೋಣ ಬನ್ನಿ. ಒಂದು ರೀತಿಯ ಮೊಂಡು ಸ್ವಭಾವ ನಿಮ್ದಾಗಿರುತ್ತದೆ. ಯಾಕೆಂದ್ರೆ ಯಾವುದೇ ವಿಷಯದಲ್ಲೂ ಕೂಡ ಬಹಳಷ್ಟು ಕಾಂಪ್ರಮೈಸ್ ಆಗೋದಿಲ್ಲ. ಯಾಕೆಂದ್ರೆ ನಿಮ್ಮದು ನೇರವಾಗಿರುತ್ತದೆ ಮತ್ತು ಯೋಚನೆ ಮಾಡಿಯೇ ಮಾತಾಡಿರ್ತೀರಾ ಮತ್ತು ಎಲ್ಲ ಕೆಲಸದಲ್ಲೂ ಕೂಡ ಅಷ್ಟೇ ಬಹಳಷ್ಟು ಪರ್ಫೆಕ್ಟ್ ಆಗಿ ಇರ್ತೀರಾ ಈ ಒಂದು ತಿಂಗಳಿನಲ್ಲಿ. ಮತ್ತು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಬಹಳ ಕಷ್ಟಪಟ್ಟು ದುಡಿದು ಸಮಾಜಕ್ಕೆ ಒಂದು ಒಳ್ಳೆಯ ಕೆಲಸವನ್ನ ಮಾಡಬೇಕು ಅನ್ನುವಂಥ ವ್ಯಕ್ತಿತ್ವ ನಿಮ್ಮದಾಗಿರ್ತದೆ. ಬುದ್ಧಿ ಬಹಳಷ್ಟು ಚಾಣಕ್ಯನಾಗಿ ನೀವು ಕೆಲಸವನ್ನ ಮಾಡ್ತಾ ಇರ್ತೀರಾ. ಮತ್ತು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಯಾರ ಮೇಲೂ ಕೂಡ ನಿಮಗೆ ಅಸೂಹೆ ಅನ್ನೋದು ಇರೋದಿಲ್ಲ. ನೀವಾಯ್ತು ನಿಮ್ಮ ಕೆಲಸ ಆಯ್ತು ಅನ್ನೋದು ಇರ್ತೀರ. ಆದ್ರೂ ಕೂಡ ನಿಮಗೆ ಅಡ್ಡಿ ಅಂದ್ರೆ ಶತ್ರುಗಳಿಂದ ಬಹಳಷ್ಟು ಅಡ್ಡಿಯನ್ನ ಮಾಡಬೇಕು ಅಂತ ಪ್ರಯತ್ನವನ್ನ ಪಡ್ತಾ ಇರ್ತೀರ. ನಿಮ್ಗೆ ಅದು ಸಿಕ್ಸ್ ಸೆನ್ಸ್ ಬರ್ತಾ ಇರುತ್ತೆ. ಆ ಸಿಕ್ಸ್ ಸೆನ್ಸ್ ಬಂದಾಗ ಬಹಳಷ್ಟು ಜಾಗೃತರಾಗಿರಿ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಸ್ವಲ್ಪ ವಾಹನದಲ್ಲಿ ಚಲಾವಣೆಯನ್ನ ಮಾಡಬೇಕಾದ್ರೆ ಎಚ್ಚರಿಕೆಯನ್ನ ವಹಿಸಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯೋಗದಲ್ಲಿ ನೋಡಿ, ವಿರೋಧಿಗಳ ಬಗ್ಗೆ ಜಾಗರೂಕರಾಗಿರಬೇಕು. ಯಾಕೆಂದ್ರೆ ಹೊಸ ಜವಾಬ್ದಾರಿ ಬರುವಂತಹ ಸಾಧ್ಯತೆ ಇದೆ. ನಿಮ್ಮ ಕೆಲಸದಲ್ಲಿ ಎಲ್ಲರಿಗಿಂತಲೂ ವಿಭಿನ್ನವಾಗಿ, ವಿಶೇಷವಾಗಿ, ವಿಶಿಷ್ಟವಾಗಿ ಕೆಲಸವನ್ನ ಮಾಡ್ತೀರಾ. ಆ ಕೆಲಸದಲ್ಲಿ ನಿಮಗೆ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸು ಲಭಿಸುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಈ ಒಂದು ಆ ತಿಂಗಳಿನಲ್ಲಿ ನೀವು ಎಷ್ಟು ಕಷ್ಟವನ್ನು ಪಡ್ತೀರೋ ಅಷ್ಟೇ ನಿಮಗೆ ಲಾಭವಿದೆ. ಬಹಳಷ್ಟು ರೀತಿಯಲ್ಲಿ ಲಾಭವನ್ನ ನೀವು ಮಾಡೇ ಮಾಡ್ತೀರಾ ಮತ್ತು ಬಹಳಷ್ಟು ಓವರ್ ಎಕ್ಸೈಟ್ಮೆಂಟು ಕೂಡ ಆಗ್ಬಿಟ್ಟಿರ್ತೀರ ಆ ಕೆಲಸದ ಮೇಲೆ. ನೀವೊಂದು ಯಾವುದೇ ಕೆಲಸ ಆಗಿರಬಹುದು, ಒಂದು ವಿಶೇಷವಾಗಿ ನೀವೊಂದು ಆ ಕಾನೂನಿಗೆ ಸಂಬಂಧಪಟ್ಟಂತಹ ಕೆಲಸಗಳನ್ನೇ ಮಾಡ್ತಾ ಇರಬಹುದು, ಅಥವಾ ಒಂದು ವೈದ್ಯಕೀಯ ವೃತ್ತಿಯನ್ನ ಮಾಡ್ತಾ ಇರಬಹುದು, ಅಥವಾ ಟೀಚರ್ ಉದ್ಯಮ ಉದ್ಯಮವನ್ನೇ ಉದ್ಯೋಗವನ್ನೇ ಆಯ್ಕೆ ಮಾಡ್ಕೊಂಡಿರ್ತೀರ. ಅಂಥವರಿಗೆ ಸ್ವಲ್ಪ ಬಹಳಷ್ಟು ಒತ್ತಡಗಳು ಹೇರುವಂತಹ ಸಾಧ್ಯತೆ ಇದೆ. ಆದಷ್ಟು ಆ ಕ್ಷೇತ್ರದಲ್ಲಿರ್ತಕ್ಕಂತಹ ಉದ್ಯೋಗಿಗಳು ಬಹಳಷ್ಟು ಜಾಗೃತರಾಗಿರಿ. ಮತ್ತು ಈ ಒಂದು ಕ್ಷೇತ್ರದಲ್ಲಿ ನಿಮ್ಮ ಮೇಲೆ ಬಹಳಷ್ಟು ರೀತಿಯಾದಂತಹ ತೊಂದರೆಗಳನ್ನ ಮಾಡಬೇಕು ಅಂತ ಇರ್ತಾರೆ. ಆದಷ್ಟು ಜಾಗೃತರಾಗಿರಿ.
ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಆರ್ಥಿಕವಾಗಿ ನೋಡಿ, ಹಣ ಉಳಿಸಿ ಅಂದ್ರೆ ಹಣವನ್ನು ಆದಷ್ಟು ಉಳಿತಾಯವನ್ನು ಮಾಡ್ತೀರಾ ಮತ್ತು ಬಹಳಷ್ಟು ಒಂದು ಒಳ್ಳೆ ಯೋಜನೆಯನ್ನು ರೂಪಿಸ್ಕೊಳ್ತೀರಾ ಮತ್ತು ಸ್ವಲ್ಪ ಇದೇ ಹಣ ಉಳಿದಂತಹ ಹಣದಿಂದ ಸ್ವಲ್ಪ ಭೂಮಿ ಅಥವಾ ಹೊಲ ಮನೆ ಖರೀದಿ ಮಾಡುವಂತಹ ಯೋಗಗಳು ಕೂಡಿಕೊಂಡು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಹಣಕಾಸಿನ ವಿಷಯಕ್ಕೆ ಸಂಬಂಧಪಟ್ಟಂಗೆ ನೋಡಿದಂಗೆ ಸ್ವಲ್ಪ ವಾಹನ ಖರೀದಿ ಮಾಡೋದ್ರಿಂದ ಆದಷ್ಟು ಸ್ವಲ್ಪ ಹಣ ವ್ಯಯ ಆಗುವಂತಹ ಸಾಧ್ಯತೆ, ಅಂದ್ರೆ ಹಣ ಖರ್ಚಾಗುವಂತಹ ಸಾಧ್ಯತೆಯು ಕೂಡ ಇದೆ. ಆದಷ್ಟು ಸ್ವಲ್ಪ ವಾಹನವನ್ನು ತೆಗೆದುಕೊಳ್ಬೇಕಾದ್ರೆ ಬಹಳಷ್ಟು ಜಾಗ್ರತೆಯಿಂದ ಇರಿ. ಆದಷ್ಟು ನೀವು ಆ ನೀಲಿ ಬಣ್ಣ ಅಥವಾ ಕೆಂಪು ಬಣ್ಣ ಇರ್ತಕ್ಕಂತಹ ನೀವು ವಾಹನವನ್ನೇ ತೆಗೆದುಕೊಂಡ್ರೆ ನಿಮಗೆ ವಿಶೇಷವಾದಂತಹ ಲಾಭವನ್ನ ನೀವು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಕುಂಭರಾಶಿಯ ಒಂದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ವಿಶೇಷವಾಗಿ ಹೇಳೋದಾದ್ರೆ ನಿಮ್ಮ ಹಣಕಾಸಿನ ವಿಷಯದಲ್ಲಿ ಯಾರತ್ರನೂ ಕೂಡ ಸಹಾಯವನ್ನ ಕೇಳಬಾರ್ದು. ಯಾಕೆಂದ್ರೆ ಈ ತಿಂಗಳು ಅಷ್ಟು ಒಳ್ಳೆಯದಲ್ಲ. ಯಾಕೆ ಅಪ್ಪ ಅಂತ ಹೇಳಿದ್ರೆ ನಿಮಗೆ ಇವತ್ತೇನೋ ನಿಮಗೆ ಸಾಲ ಕೊಟ್ಬಿಡ್ತಾರೆ, ಆದ್ರೆ ಮುಂದೊಂದು ದಿವಸ ನಿಮಗೆ ಅಗೌರವವನ್ನು ಉಂಟು ಮಾಡಬೇಕು, ಅಪವಾದವನ್ನು ಹೇರಬೇಕು ಅಂತ ಕಾಯ್ತಾ ಇರ್ತಾರೆ. ನೀವು ಯಾಕೆಂದ್ರೆ ಬಹಳಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ವ್ಯಕ್ತಿಗಳು, ಯಾರತ್ರನೂ ಕೂಡ ಕೈ ಚಾಚೋದಿಲ್ಲ. ಸಮಯ ಸಂದರ್ಭ ಬಂದಾಗ ಕೈ ಚಾಚುವಂತಹ ಸಮಯ ಬರುತ್ತೆ. ಇನ್ ಕೇಸ್ ಅಂತಹ ಸಮಯ ಬಂದರೂ ಕೂಡ ಆ ವ್ಯಕ್ತಿಯನ್ನ ನೋಡಿ ವ್ಯವಹರಿಸುವುದು ಉತ್ತಮ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಉದ್ಯಮಿಗಳಿಗೆ ವ್ಯವಹಾರಕ್ಕೆ ಸಂಬಂಧಿಸಿದ ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಳಿ, ಇಲ್ಲದಿದ್ದರೆ ತೊಂದರೆ ಆಗುತ್ತದೆ. ನಾನು ಆವಾಗಲೇ ಹೇಳ್ದಂಗೆ ಜೀವನದಲ್ಲಿ ಆ ಬೆಳಕು ಶುರುವಾಗಿದೆ ಅನ್ನೋದು ಇದೇ ಮುಖ್ಯ ಕಾರಣ. ಯಾಕೆಂದ್ರೆ ನೀವು ದೊಡ್ಡ ನಿರ್ಧಾರವನ್ನ ತೆಗೆದುಕೊಳ್ಬೇಕು ಮತ್ತು ಬಹಳ ನಿಮ್ಮ ಉದ್ಯಮವನ್ನ ಹತ್ತು ಪಟ್ಟಷ್ಟು ಮಾಡ್ತೀನಿ ಅಂತ ನಿಮ್ಮ ಮನಸ್ಸಿನಲ್ಲಿ ಬೆಳಗ್ಗೆ ಎದ್ದಿದ್ದ ತಕ್ಷಣ ನೀವು ಅಂದ್ಕೊಳ್ಳಿ, ಅದು ದೊಡ್ಡ ಪ್ರಮಾಣದಲ್ಲಿ ಆಗುವಂತಹ ಅವಕಾಶಗಳು ಬರುತ್ತೆ ಮತ್ತು ಒಂದು ದೊಡ್ಡ ನಿರ್ಧಾರವನ್ನ ತೆಗೆದುಕೊಂಡ್ರೆ ಇನ್ನೂ ಕೂಡ ಬಹಳಷ್ಟು ಒಳ್ಳೆಯದು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ನಿಮ್ಮಲ್ಲಿ ಅಂತಹ ಶಕ್ತಿ ಇದೆ. ಯಾಕೆಂದ್ರೆ ಕುಂಭರಾಶಿಯವರು ನಾವು ಗುಣಲಕ್ಷಣಗಳನ್ನ ನಾವು ನೋಡಿದಾಗ ಬಹಳಷ್ಟು ಉದ್ಯಮಿಗಳೇ ಬಹಳಷ್ಟು ಇರ್ತಕ್ಕಂಥದ್ದು. ಅದು ಸಣ್ಣ ಪ್ರಮಾಣದೇ ಆಗಿರ್ಬೋದು ಅಥವಾ ದೊಡ್ಡ ಪ್ರಮಾಣದಲ್ಲಿ ಆಗಿರ್ಬೋದು, ಓಕೆನಾ? ಆ ರೀತಿಯಾದಂತಹ ಉದ್ಯಮಿಗಳಿಗೆ ಲಾಭವಿದೆ ಮತ್ತು ಸಿನಿಮಾ ರಂಗದಲ್ಲಿರ್ತಕ್ಕಂಥವ್ರಿಗೆ ಹೊಸ ಅವಕಾಶಗಳು ದೊರೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಸಿನಿಮಾ ರಂಗದ ನಿರ್ಧ ನಿರ್ಮಾಪಕರಿಗೂ ಕೂಡ ಈ ತಿಂಗಳಿನಲ್ಲಿ ಲಾಭವಿದೆ, ಹೊಸ ಹೊಸ ಕೆಲಸಗಳಿಂದ ಲಾಭವಿದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆ, ವಿಶೇಷವಾಗಿ ಜವಳಿ ಉದ್ಯಮದಲ್ಲಿ ಅಂದ್ರೆ ಬಟ್ಟೆ ವ್ಯಾಪಾರಸ್ಥರಿಗೆ ಸಾಕಷ್ಟು ರೀತಿಯಲ್ಲಿ ದೊಡ್ಡ ಪ್ರಮಾಣದಲ್ಲಿ ಲಾಭ. ಮತ್ತು ವಿಶೇಷವಾಗಿ ನೋಡಿದಾಗ ಅಲಂಕಾರಿ ವಸ್ತುಗಳ ಒಂದು ವ್ಯಾಪಾರಸ್ಥರಿಗೂ ಕೂಡ ಸಾಕಷ್ಟು ರೀತಿಯಾದಂಥ ಲಾಭವೂ ಕೂಡ ಕೂಡಿಕೊಂಡು ಇದೆ. ಇನ್ನು ಚಿನ್ನ ಬೆಳ್ಳಿ ವರ್ತಕರಿಗೆ ಲಾಭಕರವಿದೆ, ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು.
ಇನ್ನು ಮುಂದಿನ ವಿಚಾರಧಾರೆ ಬಂದ್ ಬಂದ್ಬಿಟ್ಟು ಕುಟುಂಬ, ಮನೆ ಮತ್ತು ಕಾರಿನಂತಹ ಸೌಲಭ್ಯಗಳಿಗಾಗಿ ಖರ್ಚು ಹೆಚ್ಚಾಗುತ್ತದೆ. ನಾನು ಆಗ್ಲೇ ಹೇಳ್ದಂಗೆ ನಿಮ್ಮ ಕುಟುಂಬಕ್ಕೋಸ್ಕರ, ನಿಮ್ಮ ಪತ್ನಿಯ ಒಂದು ಒಳ್ಳೆಯ ಬಾಂಧವ್ಯ ಬೆಳೆಸ್ಲಿಕ್ಕೋಸ್ಕರ ಸ್ವಲ್ಪ ಮನೆಯನ್ನ, ಮನೆಯ ಉದ್ದೇಶಕ್ಕೋಸ್ಕರ ನೀವು ಹಣವನ್ನು ಖರ್ಚು ಮಾಡಬೇಕಾಗತ್ತೆ. ಮತ್ತು ಬಹಳಷ್ಟು ಸುಖ ಸಂಸಾರ ಜೀವನಕ್ಕೋಸ್ಕರ ಇದೆಲ್ಲ ಮಾಡಲೇಬೇಕಾದಂಥ ಒಂದು ಪ್ರಸಂಗಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಒಂದು ಒಳ್ಳೆ ಮನೆಯನ್ನು ಖರೀದಿ ಮಾಡುವಂತಹ ಯೋಗವೂ ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವೈವಾಹಿಕ ಜೀವನದಲ್ಲಿ ನೋಡೋದಾದ್ರೆ ಲಾಭವಿದೆ ಮತ್ತು ಸುಖ ಶಾಂತಿ ನೆಮ್ಮದಿಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಹಳೆಯ ಸಂಬಂಧ ಬೆಳೆಯುವುದು, ಮತ್ತು ಯಾವುದೇ ರೀತಿಯಾದಂತಹ ಒಂದು ಹಳೆಯ ಸಂಬಂಧ ಏನು ಮುರಿದು ಹೋಗ್ಬಿಟ್ಟಿರ್ತಲ್ಲ ಅಂತಹ ಒಂದು ಹಳೆಯ ಸಂಬಂಧ ಬೆಳೆಯುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ಕೋರ್ಟಿಗೆ ಸಂಬಂಧಪಟ್ಟಂತಹ ಕೆಲಸಗಳೆಲ್ಲ ಮುಂದೂಡಿಕೆ ಆಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ಸ್ವಲ್ಪ ನಿಮ್ಮ ಒಂದು ಕೌಟುಂಬಿಕ ಜೀವನದಲ್ಲಿ ಮಕ್ಕಳಿಗೋಸ್ಕರ ನೀವು ಸ್ವಲ್ಪ ಮೆಡಿಕಲ್ ಎಕ್ಸ್ಪೆನ್ಸಿವ್ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಆರೋಗ್ಯಕ್ಕೋಸ್ಕರ ಸ್ವಲ್ಪ ಬಹಳಷ್ಟು ಖರ್ಚು ವೆಚ್ಚಗಳನ್ನು ಮಾಡುವಂತಹ ಒಂದು ಸಂದರ್ಭಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ನಿಮ್ಮ ಆರೋಗ್ಯದ ಬಗ್ಗೆ ಅಜೀರ್ಣ ಸಮಸ್ಯೆ ಉಂಟಾಗುವಂತಹ ಸಾಧ್ಯತೆ ಇದೆ. ಮತ್ತು ಆದಷ್ಟು ಈ ಒಂದು ತಿಂಗಳಿನಲ್ಲಿ ಸ್ವಲ್ಪ ಮಾಂಸ ಸೇವನೆಯನ್ನ ಬಿಡಬೇಕು ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಸ್ವಲ್ಪ ಮಾನ್ ಮಾಂಸ ಸೇವನೆಯನ್ನ ಬಿಡಿ. ವಾತ ಅಥವಾ ಈ ವಾತಕ್ಕೆ ಸಂಬಂಧಪಟ್ಟಂತಹ ತೊಂದರೆ ಇದ್ದವರು ಅವರು ಆದಷ್ಟು ಜಾಗೃತರಾಗಿರ್ಬೇಕು ಈ ಒಂದು ತಿಂಗಳಿನಲ್ಲಿ. ಇನ್ನು ಮುಂದಿನ ವಿಚಾರಧಾರೆ ಬಂದ್ಬಿಟ್ಟು ವಿಶೇಷವಾಗಿ ಪ್ರೇಮ ಜೀವನದಲ್ಲಿ ನಿಮ್ಮ ಪ್ರೇಮ ಪ್ರಸ್ತಾಪವನ್ನು ಸ್ವೀಕರಿಸಬಹುದು. ಅಂದ್ರೆ ನಿಮ್ಮ ಮನೆಯಲ್ಲಿ ನಿಮ್ಮ ಆ ಏನು ಲವ್ ಮ್ಯಾರೇಜ್ಗೆ ಒಪ್ಪಿಕೊಳ್ಳುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಆದಷ್ಟು ಈ ಒಂದು ತಿಂಗಳಿನಲ್ಲಿ ನಿಮಗೆ ಐದು, ಆರು, ಮೂರು ಮತ್ತೆ ಒಂಬತ್ತು ಈ ಒಂದು ಸಂಖ್ಯೆಯು ಬಹಳಷ್ಟು ಶುಭವಿದೆ. ಈ ದಿನಾಂಕದಲ್ಲಿ ನೀವೇನಾದರೂ ಒಳ್ಳೆ ಕೆಲಸಗಳನ್ನ ಮಾಡಿದ್ರು ಕೂಡ ದೊಡ್ಡ ಪ್ರಮಾಣದಲ್ಲಿ ಯಶಸ್ಸನ್ನ ಕಾಣುವಂತಹ ಸಾಧ್ಯತೆಯು ಕೂಡ ಇದೆ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆದಾಗ್ಲಿ. ಗೋವಿಂದ ಗೋವಿಂದ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ಬರುತ್ತೆ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆದಾಗ್ಲಿ. ಹರಿ ಓಂ.